ಬಡ್ದು ಕಳಿಸ್ತಾರೆ. ಈಗ ತುಂಗಾನಗರ ಮತ್ತೆ ಈ ಟಿಪ್ಪುನಗರ ಅಲ್ಲೆಲ್ಲ ಆಲ್ಮೋಸ್ಟ್ ಗಾಂಜಾ ಗಾಂಜಾ ಹೊಡ್ಕೊಂಡೇ ಇರ್ತಾರೆ ಹುಡುಗರು. ಈ ಕಾಸ್ಟ್ಲಿ ಕಾಸ್ಟ್ಲಿ ಜ್ಯೂಸು, ಈ ನಾನ್ ಆಲ್ಕೋಹಾಲಿಕ್ ಬಿಯರು ಮತ್ತು ಸಿಗರೇಟ್ಸು, ಇನ್ನು ಚಿಪ್ಸು, ಸ್ನ್ಯಾಕ್ಸು, ಅವು ಇವು ಕುಡಿಯೋಕೆ ಏನು ಬೇಕು ಅದಕ್ಕೆಲ್ಲ ಆರ್ಡ್ರ್ ಮಾಡ್ತಾರೆ. ಹೋದರೆ ಚಾಕು, ಬರ್ಚಿ, ಇನ್ನೊಂದು ಇನ್ನೊಂದು ಮಾರಕಾಸ್ತ್ರಗಳು ಇಟ್ಕೊಂಡು ಕಾಯ್ತಿರ್ತಾರೆ. ನಾವು 30 ರೂಪಾಯಿ 20 ರೂಪಾಯಿ ಸಿಗತ್ತಂತ ಇಲ್ಲಿಂದ ಅಲ್ಲಿಗೆ ಹೋಗ್ತೀವಿ, ಓಕೆನಾ? ಅಲ್ಲಿಗೆ ಹೋದ್ಮೇಲೆ ನಮ್ಗೆ 800 ರೂಪಾಯಿದು ಐಟಮ್ ನಮಗೆ ಲಾಸ್ ಆಗುತ್ತೆ. ಇದಕ್ಕೆ ನಮ್ಗೆ ಪ್ರೊಟೆಕ್ಷನ್ ಇಲ್ಲ.
ನಿಮ್ಮ ಹೆಸರಣ್ಣ?
ನನ್ನ ಹೆಸರು ಸುಮಿತ್ ಅಂತ. ನಾನು ಬೊಮ್ಮನಕಟ್ಟೆಯಿಂದ ಬರೋದು. ಮುಂಚೆ RML ನಗರದಲ್ಲಿದ್ದೆ. RML ನಗರ ಏರಿಯಾ ಸರಿ ಇಲ್ಲ. ನಾನು ಅಲ್ಲಿ ಇದ್ದು ಹುಟ್ಟಿ ಬೆಳೆದು ಬಂದವನು. RML ನಗರದಲ್ಲಿರೋ ಹುಡುಗರು ಸರಿ ಇಲ್ಲ. ಎಲ್ಲರೂ ಅಂತ ಹೇಳ್ತಿಲ್ಲ, ಕೆಲವೊಂದು ಹುಡುಗರು ಇದ್ದಾರೆ, ಯಾವಾಗಲೂ ಗಾಂಜಾ ನಶೆಯಲ್ಲಿ ಇರ್ತಾರೆ, ಬುಕ್ ಮಾಡ್ತಾರೆ. ಮೊನ್ನೆ ಆಗಿರೋ ಇನ್ಸಿಡೆಂಟ್ ಇಲ್ಲೇ Kidwai school back side water tank ಇದೆ, ಯೂನಿಟಿ ಹಾಲು ಗ್ರೌಂಡ್ ಇದೆ. ಆ ಖಾಲಿ ಜಾಗದಲ್ಲಿ ಕೂತ್ಕೊಂಡ್ಬಿಟ್ಟು ಗಾಂಜಾ ಸೇದ್ತಾ ಇರ್ತಾರೆ. ಅಲ್ಲಿ ಕೂತ್ಕೊಂಡು ಬುಕ್ ಮಾಡ್ತಾರೆ. ಅಲ್ಲೇ ಆಗಿರೋದು. ಅದೇ ಹುಡುಗರು ಇವಾಗ ಮತ್ತೆ ರಿಪೀಟ್ ಮಾಡೋದು ನಿನ್ನೆ ನಮ್ಮ ಹುಡುಗನಿಗೆ. ಇದು ಮೂರನೇ ಸಲ. ಒಂದು ಝೊಮ್ಯಾಟೊ ಹುಡುಗನಿಗೆ, ಇನ್ನೊಂದು ಇಬ್ರು ಬ್ಲಿಂಕಿಟ್ ಹುಡುಗನಿಗೆ. ಫಸ್ಟ್ ಬಂದಿದ್ದ ಹುಡುಗ ಅವ್ನ ಕೆಲಸನೇ ಬಿಟ್ಟೋಗ್ಬಿಟ್ಟೆ ಎದುರ್ಕೊಂಡು. ಇನ್ನೊಂದು ಸಾಗರದಿಂದ ಇಬ್ರು ಹುಡುಗರು ಬರ್ತಿದ್ರು ಸರ್. ಸಾಗರದಿಂದ ಇಬ್ರು ಹುಡುಗರು ಬರ್ತಿದ್ರು. ಅವ್ರಿಗೆ ಇದೇ ಥರ ಆಗಿದ್ದಕ್ಕೆ ಅವ್ರು ಎದುರ್ಕೊಂಡು ಕೆಲಸನೇ ಬಿಟ್ಟು ಹೋಗ್ಬಿಟ್ರು. ಆ ವಿಷಯ ನಮ್ಗೆ ಇವತ್ತು ಬೆಳಕಿಗೆ ಬಂದಿರೋದು. ಯಾಕೆ ಅವ್ನು ಕೆಲ್ಸಕ್ಕೆ ಬರ್ತಿಲ್ಲ ಅಂತ ಕೇಳಿದ್ದಕ್ಕೆ ಇನ್ನೊಬ್ರು ನಮ್ಗೆ ಹೇಳಿರೋದು, ಅಣ್ಣ ಆ ಹುಡುಗಂಗೂ ಇದೇ ಥರ ಆಗಿದೆ, ಅದಕ್ಕೆ ಅವ್ನು ಎದುರ್ಕೊಂಡು ಕೆಲಸನೇ ಬಿಟ್ಟು ಹೋಗ್ಬಿಟ್ಟಿಯಾನೆ.